ಲವ್ವ ಮಾಡಿ ನೀ ಏನ ಮಾಡ್ತೀಯ? ದೊಡ್ಡ ಮಾಡಿರ ದುನಿಯಾ ಆಳ್ತೀಯ. ಹೇಳ್ತೀನಿ ಕೇಳು ಏ ನನ್ನ ಗೆಳೆಯ, ಏನ ಅಂತೀಯ? ಕಾಸ ಎದ್ದರ ಕಾವೇರಿ ಬರ್ತಳ, ಪೇಟೆಮ್ ಎದ್ದರ ಪ್ರಿಯ ಬರ್ತಳ, ಫೋನ್ ಪೇ ಎದ್ದರ ಪ್ರೇಮ ಬರ್ತಳ. ತಿಳ್ಕೋ ನೀ ಮೊದಲ. ದೊಡ್ಡ ಮಾಡಿದು ಬಾರಿ, ಮೆರಿಬೇಕ ನಾವು ಬರ್ಜಾರಿ. ದುಡ್ಡಿದ್ರ ನೂರಾರು ಹುಡುಗ್ಯಾರು ಬೆನ್ನ ಹತ್ತವ್ರಿ. ಈ ಪ್ರೀತಿ ಪ್ರೇಮ ಎಲ್ಲಾನು ಬರೇ ಡ್ರಾಮಾ. ಲವ್ವ ಮಾಡಿ ನೀ ಏನ ಮಾಡ್ತೀಯ? ದೊಡ್ಡ ಮಾಡಿರ ದುನಿಯಾ ಆಳ್ತೀಯ. ಹೇಳ್ತೀನಿ ಕೇಳು ಏ ನನ್ನ ಗೆಳೆಯ, ಏನ ಅಂತೀಯ? ಕಾಸ ಎದ್ದರ ಕಾವೇರಿ ಬರ್ತಳ, ಪೇಟೆಮ್ ಎದ್ದರ ಪ್ರಿಯ ಬರ್ತಳ, ಫೋನ್ ಪೇ ಎದ್ದರ ಪ್ರೇಮ ಬರ್ತಳ. ತಿಳ್ಕೋ ನೀ ಮೊದಲ. ದೊಡ್ಡ ಮಾಡಿದು ಬಾರಿ, ಮೆರಿಬೇಕ ನಾವು ಬರ್ಜಾರಿ. ದುಡ್ಡಿದ್ರ ನೂರಾರು ಹುಡುಗ್ಯಾರು ಬೆನ್ನ ಹತ್ತವ್ರಿ. ಈ ಪ್ರೀತಿ ಪ್ರೇಮ ಎಲ್ಲಾನು ಬರೇ ಡ್ರಾಮಾ. ಲವ್ವ ಮಾಡಿ ನೀ ಏನ ಮಾಡ್ತೀಯ? ದೊಡ್ಡ ಮಾಡಿರ ದುನಿಯಾ ಆಳ್ತೀಯ. ಹೇಳ್ತೀನಿ ಕೇಳು ಏ ನನ್ನ ಗೆಳೆಯ, ಏನ ಅಂತೀಯ? ಕಾಸ ಎದ್ದರ ಕಾವೇರಿ ಬರ್ತಳ, ಪೇಟೆಮ್ ಎದ್ದರ ಪ್ರಿಯ ಬರ್ತಳ, ಫೋನ್ ಪೇ ಎದ್ದರ ಪ್ರೇಮ ಬರ್ತಳ. ತಿಳ್ಕೋ ನೀ ಮೊದಲ. ದೊಡ್ಡ ಮಾಡಿದು ಬಾರಿ, ಮೆರಿಬೇಕ ನಾವು ಬರ್ಜಾರಿ. ದುಡ್ಡಿದ್ರ ನೂರಾರು ಹುಡುಗ್ಯಾರು ಬೆನ್ನ ಹತ್ತವ್ರಿ. ಈ ಪ್ರೀತಿ ಪ್ರೇಮ ಎಲ್ಲಾನು ಬರೇ ಡ್ರಾಮಾ. ಲವ್ವ ಮಾಡಿ ನೀ ಏನ ಮಾಡ್ತೀಯ? ದೊಡ್ಡ ಮಾಡಿರ ದುನಿಯಾ ಆಳ್ತೀಯ. ಹೇಳ್ತೀನಿ ಕೇಳು ಏ ನನ್ನ ಗೆಳೆಯ, ಏನ ಅಂತೀಯ? ಕಾಸ ಎದ್ದರ ಕಾವೇರಿ ಬರ್ತಳ, ಪೇಟೆಮ್ ಎದ್ದರ ಪ್ರಿಯ ಬರ್ತಳ, ಫೋನ್ ಪೇ ಎದ್ದರ ಪ್ರೇಮ ಬರ್ತಳ. ತಿಳ್ಕೋ ನೀ ಮೊದಲ. ದೊಡ್ಡ ಮಾಡಿದು ಬಾರಿ, ಮೆರಿಬೇಕ ನಾವು ಬರ್ಜಾರಿ. ದುಡ್ಡಿದ್ರ ನೂರಾರು ಹುಡುಗ್ಯಾರು ಬೆನ್ನ ಹತ್ತವ್ರಿ. ಈ ಪ್ರೀತಿ ಪ್ರೇಮ ಎಲ್ಲಾನು ಬರೇ ಡ್ರಾಮಾ.